ದೊಡ್ಡಬಳ್ಳಾಪುರದ ಮಹಾಜನತೆಯಲ್ಲಿ ನಾವು ಈಗಾಗಲೇ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದವರು ಒಂದು ಲೆಟರ್ ಕೊಟ್ಟಿದ್ರು, ಈ ಸರ್ಕಲ್ನ ಅಭಿವೃದ್ಧಿಪಡಿಸಿ ಮತ್ತೆ ಈ ಒಂದು ಪುತ್ಥಳಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ. 40 ಲಕ್ಷದ ಕಾಮಗಾರಿಯಲ್ಲಿ ನಾವೆಲ್ಲ ಸದಸ್ಯರೆಲ್ಲ ಒಗ್ಗೂಡಿ ಈ
ಚಪ್ಪಲಿ ಚಿತ್ರದ ಗೀತೆಯನ್ನು ಹಾಡಿ.
ಹಾಸ್ಪಿಟ್ಲ್ ಸರ್ಕಲಲ್ಲಿ ಈಗಾಗಲೇ 40 ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಒಂದು ಏನು ಪುತ್ಥಳಿಯನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಒಂದು ಈ ಎಲ್ಲ ಆಗು ಹೋಗುಗಳಿಗೂ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದವರು ಮತ್ತು ನಗರಸಭೆಯಲ್ಲಿ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು, ಎಲ್ಲ ಅಧಿಕಾರಿಗಳು, ಮತ್ತು ವಿಶೇಷವಾಗಿ ಹೇಳ್ಬೇಕು ಅಂದರೆ AW ಆದಂಥ ರಾಮೇಗೌಡರು, ಹಿಂದೆ ಇರ್ತಕ್ಕಂಥ ಒಬ್ಬರು ರಮೇಶ್ ಇಂಜಿನಿಯರು, ಇವರು ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಇವತ್ತು ಭಾಳ ಅಚ್ಚುಕಟ್ಟಾಗಿ ಈ ಒಂದು ಪ್ರತಿಮೆ ಅನಾವರಣಗೊಂಡಿದೆ. ಸೊ ನಾವು ಸಾರ್ವಜನಿಕರ ಜೊತೆಗೂಡಿ ರಾಜ್ಕುಮಾರ ಅಭಿಮಾನಿಗಳಾಗಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಪಡಿಸೋದಕ್ಕೆ ನಾವು ಶಿರಸಾವಹಿಸಿ ನಾವು ಅವ್ರ ಜೊತೆ ಇದ್ದೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀನಿ.
ಸರ್, ಈ ಸ್ಟ್ಯಾಚ್ಯೂ ಬಗ್ಗೆ ಏನನ್ನ ಪರ್ಟಿಕ್ಯುಲರ್ ವಿಶೇಷವಾಗಿ ಕಟ್ಟಿದಾರಾ?
ನಮಸ್ಕಾರ. ಈ ಸ್ಟ್ಯಾಚ್ಯೂ ಏನು ಅಂತಂದ್ರೆ, ಹಿಂದೆ ಒಂದು ಫೌಂಟನ್ ಇತ್ತು. ಆ ಫೌಂಟನ್ ಅಲ್ಲಿ ಗಲೀಜಾಗೋದು ಮತ್ತೊಂದು ಎಲ್ಲ ಆಗ್ತಾ ಇತ್ತು. ಅದಕ್ಕೆ ರಾಜ್ಕುಮಾರ್ನ ನಾವು ಉನ್ನತ ಮಟ್ಟಕ್ಕೆ ಮೇಲೆ ಪ್ರತಿಮೆನ ಅನಾವರಣ ಮಾಡಬೇಕು ಅಂತೇಳಿ ಮಾಡಿ ಈಗ ಒಂದು ಅಭಿವೃದ್ಧಿನ ಪಥನ ತಾವೆಲ್ಲ ನೋಡ್ತಾ ಇದ್ದೀರಾ. ಸೊ ಕಂಚಿನ ಪದಕವನ್ನ ನಾವು ಈ ಜಾಗದಲ್ಲಿ ಅನಾವರಣ ಮಾಡಿದ್ದೀವಿ. ಧನ್ಯವಾದಗಳು.